ಮಾಡ್ತು ಮಾಡಬೇಕು ಮಾಡ್ತಾರೆ ಅಂತ ಗೌಡ್ರು ಹೇಳಿದ್ರು ಅದೇ ಹೇಳ್ತೀನಿ ಎಲ್ಲಾರು ಯಾರು ನಮ್ಮ ಕುಟುಂಬದಲ್ಲಿರುವಂತ ಜನಪ್ರತಿನಿಧಿಗಳ ಎಲ್ಲರೂ ಸರ್ಕಾರ ಮೇಲೆ ಪ್ರಾಮಾಣಿಕ ಪ್ರಮಾಣದ ಒತ್ತಾಯ ಹಾಕುವಂತ ಕೆಲಸ ಮಾಡ್ತಾರೆ ನಮ್ದು ಒಂದು ಜಿಲ್ಲಾ ಹೋರಾಟ ಸಮಿತಿ ಅದೇ ನಮ್ಮ ಜಾರಕಿಹೊಳಿ ಕುಟುಂಬದ ಪೂರ್ಣ ಪ್ರಮಾಣದ ಬೆಂಬಲ ನಮ್ಮ ಜೊತೆಗೆ ಇರ್ತೈತೆ ಅನ್ನೋಂತ ನೀವು ಶೀಘ್ರನ ನಮ್ಮ ಏನು ಗೋಕಾಕದ ಜಿಲ್ಲೆಯ ಘೋಷಣೆ ಮಾಡಿಸ್ಕೊಂಡ್ ಬರುವಂತ ಒಂದು ಕೆಲಸ ಆಗ್ತದ ಪೂಜ್ಯರ ಮಾರ್ಗದರ್ಶನದಲ್ಲಿ ಎಲ್ಲಾ ನಾವು ಮುಂದುವರಿದಂತ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ಇವತ್ತು ನಮ್ಮ ಸಭೆ ಮಟ್ಟದಲ್ಲಿ ಗೋಕಾಕ ಜಿಲ್ಲೆಗಾಗಿ ಪೂರ್ವಭಾವಿ ಸಭೆಯನ್ನ ಕರೆದಿದ್ದೀವಿ ಗೋಡಲಿಗೆ ಮತ್ತು ಗೋಕಾಕ್ ತಾಲೂಕಿನ ಎಲ್ಲ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದ್ರು ಎಲ್ಲರ ಸಲಹೆಯನ್ನು ತೆಗೆದುಕೊಂಡು ನಾಳೆ ಗೋಕಾಕ್ ಸಂಪೂರ್ಣ ಬಂದ್ ಮಾಡೋದು ಬಂದ್ ಮಾಡಿ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಕೊಡೋದು ಅದಾದ ನಂತರ ಎರಡು ಅಥವಾ ಮೂರು ದಿನ ಬಿಟ್ಟು ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಇಲ್ಲಿನ ಒಂದು ನಿಯೋಗ ತೆಗೆದುಕೊಂಡು ಹೋಗಿ ಮನವಿಯನ್ನು ಕೊಡೋದು ಅಲ್ಲಿ ಅವರು ಹೇಳುವಂಥ ವಿಚಾರಗಳನ್ನು ತಿಳ್ಕೊಂಡು ಮುಂದೆ ಬಂದು ಗೋಕಾಕದಲ್ಲಿ ನಿರಂತರವಾದಂಥ ಧರಣಿ ಸತ್ಯಾಗ್ರಹವನ್ನು ಮಾಡೋದು ಹೇಳಿ ಈಗ ನಾವೆಲ್ಲ ಚರ್ಚೆ ಮಾಡಿದ್ದೀವಿ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ ಇದು ನಿರಂತರವಾಗಿ ಹೋರಾಟ ಇದ್ದೇ ಇರುತ್ತೆ ಇವತ್ತು ಎಷ್ಟೋ ಜನ ಹಿರಿಯರು ಹೋರಾಟ ಮಾಡಿದವರು ಇಲ್ಲಿ ಮುಂದಿಲ್ಲ ನಂತರ ಈಗ ನಾವು ಹೋರಾಟ ಮಾಡೋಕೊತೇವೆ ಸರ್ಕಾರ ಆದಷ್ಟು ಬೇಗ ಕಾಣ್ತಾ ಇರೋದು ಲೋಕಾಕವನ್ನು ಜಿಲ್ಲೆಯನ್ನಾಗಿ ಘೋಷಿಸಬೇಕು ಯಾಕಂತಂದರೆ ನಲ್ವತ್ತು ವರ್ಷಗಳಿಂದ ಈ ಹೋರಾಟ ನಿರಂತರವಾಗಿ ನಡ್ಕೊಂಡು ಬಂದಿದೆ ಗೋಕಾಕ್ ಜನರ ಆಸೆಗೆ ನೀರನ್ನು ಹಾಕಬಾರದು ಗೋಕಾಕ್ ಜನರ ಆಸೆಗೆ ತಕ್ಕಂತೆ ಸರ್ಕಾರ ಆದೇಶವನ್ನು ಮಾಡಬೇಕು ಗೋಕಾಕವನ್ನು ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾನು ಕೇಳಿದ್ದೀನಿ ಸರ್ಕಾರ ಒಂದು ಹೋರಾಟ ಸರ್ಕಾರ ಜಿಲ್ಲಾ ಘೋಷಣೆ ಮಾಡಲಿಲ್ಲ ಅಂತಂದರೆ ಅನಿವಾರ್ಯ ಎಲ್ಲರೂ ಮುಖಂಡ ಚರ್ಚೆ ಮಾಡಿ ನಾವು ಪ್ರತಿಭಟನೆ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಹೇಳ್ತೀನಿ ಇದು ಸಮಯ ಯಾಕಿಲ್ಲ ಅಂದ್ರೆ ಕೌಶಲ್ಯ ನಾವು ಏನಾದ್ರೂ ಜಿಲ್ಲಾ ಹೋರಾಟದ ಬಗ್ಗೆ ನಾವು ಶ್ರಮ ಪಡ್ತೀವಿ ಸರ್ಕಾರದ ಮೇಲೆ ಒತ್ತಡ ಹಾಕ್ತಿವಿ ನಾವು ಏನಾದ್ರೂ ಹೋರಾಟ ಮಾಡ್ತೀವಿ ಅಂದ್ರೆ ಡಿಸೆಂಬರ್ ಮೂವತ್ತ ನಮ್ಗೂ ಜನ ಜಿಲ್ಲಾ ಡಿಸೆಂಬರ್ ಜನ ಇದ್ದೀವಿ ಕನಿಷ್ಠ ಜನಗಣತಿ ಆಯೋಗ ಕೇಂದ್ರ ಸರ್ಕಾರದ ಗಣಸರಿಕೆ ಗಡಿ ಕಾರಣ ಇವತ್ತು ತಾಲೂಕು ಅಭೂಜನೆ ಆಗಿ ಜಿಲ್ಲಾ ತಾಲೂಕು ಅಭಿಯಾನ ಆಗಿ ನೀವೇನ ಮಾಡ್ತೀರಿ ಮಾಡ್ರಿ ಡಿಸೆಂಬರ್ ಮೂವತ್ತರ ಮಾಡ್ರಿ ಅಕಸ್ಮಾತ್ ಡಿಸೆಂಬರ್ ಮೂವತ್ತರಳೆ ನೀವು ಅದನ್ನ ಮಾಡಲಿಲ್ಲ ಅಂದ್ರೆ ಮುಂದೆ ಒಂದೂವರೆ ವರ್ಷ ನೀವೇನು ಮಾಡಾಕ ಬರಂಗಿಲ್ಲ ಅಲ್ಲಿ ಬಿಟ್ಟು ನಮ್ಮ ಚುನಾವಣೆ ಜನಗಣತಿ ಪ್ರಕ್ರಿಯೆ ಚಾಲೂ ಇರ್ತೈತೆ ಅನ್ನುವಂತ ಮಾತನ್ನು ಸ್ಪಷ್ಟವಾಗಿ ಹೇಳಿರೋ ಸಲುವಾಗಿ ನಾವು ಈಗ ನಲವತ್ತು ವರ್ಷ ಹೋರಾಟ ಮಾಡಿದ್ವಿ ಆದ್ರೆ ಅಂತಿಮ ಸ್ವರೂಪದ ಹೋರಾಟ ಏನಾದ್ರು ಮಾಡಬೇಕಾಗಿತ್ತು ಅಂದ್ರೆ ಡಿಸೆಂಬರ್ ಮೂವತ್ತರಳ ನಮ್ಮ ಹೋರಾಟ ಒಂದು ಅಂತಿಮ ಗಂಟೆ ಅವಕಾಶದಿಂದ ಮಾನೇ ತಿರ್ತಕ್ಕಂತ ರೀತಿಯೊಳಗೆ ನಮ್ಮ ಹೋರಾಟಕ್ಕ ಅದ್ರ ತೀವ್ರತೆಗೆ ನಾವು ಸುರುಕೊಡ್ಬೇಕಾಗತ್ತೆ ಅಂತ ಹೋರಾಟಕ್ಕೆ ನಾವು ನೀವು ಹಾಕಬೇಕಾಗತ್ತೆ ಅನ್ನೋ ಮಾತನ್ನ ಇದು ಬಹಳಷ್ಟು ಜನರ ಅಭಿಪ್ರಾಯ ಐತಿ ಆ ಅಭಿಪ್ರಾಯನ ನಾವು ಮತ್ತೊಮ್ಮೆ ಪೂಜೆ ನಾವು ಸೂಕ್ಷ್ಮವಾಗಿ ಹೇಳಿ ಅವರಲ್ಲಿಯೂ ಸಹಿತ ವಿನಂತಿ ಮಾಡುವಂತೀನಿ ಅದ್ರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಸತೀ ಸತೀಶ್ ಜಾಕ್ರಿ ಅವರು ಸರ್ಕಾರ ಶ್ರೀ ಅವರು ಜಮೇಶ್ ಜಾಕ್ರಿ ಅವರು ವಿಧಾನ ಪರಿಷತ್ ಸದಸ್ಯ ಲಕ್ಕನ್ ಅವರು ಎಲ್ಲರೂ ಸಹಿತ ಸರ್ಕಾರದ ಮಟ್ಟದೊಳಗೆ ಇದಕ್ಕೆ ಪೂರಕವಾಗಿ ಜನಸಂಖ್ಯದ ನೀಡುವನ್ನು ನೀವು ಪ್ರಸ್ತಾಪಿಸಿದ ಈ ಅಧಿವೇಶನ ಸಂದರ್ಭದಲ್ಲಿ ನಮ್ಮ ಗೋಕಾಕ್ ಜಿಲ್ಲಾ ರಚನೆ ಆಗೇ ಸಿಗಿರುವಂತ ಸೂಕ್ತವಾದಂತ ಒತ್ತಿರುವಂತ ಕೆಲಸ ನೀವು ಮಾಡಬೇಕು ಬರೀ ಒತ್ತಡ ಹೇಳುವ ಕೆಲಸ ಅಷ್ಟ ಈ ಸಲ ಜಿಲ್ಲಾ ವಿರುದ್ಧ ವಾಗಿಸಿದ ಜಿಲ್ಲಾ ರಚನೆ ಮಾಡೇ ತಿಳ್ಕೊಂಡು ಅಂತ ಮಾತ್ರ ತಮಿಳುನರ ಮುಖಾಂತರ ಒತ್ತಾಯಕರವಾಗಿ ಪ್ರಸ್ತಾ ಅವರಿಗೆ ಮನವಿ ಮಾಡಿಕೊಂಡು ನಾನು ಮಾತನಾಡಿದ